ಹಿಂದೂ ಸಂಪ್ರದಾಯದ ಮಹತ್ತರ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವ ಆಂಧ್ರಪ್ರದೇಶದ ಸುಕ್ಷೇತ್ರ ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ದರ್ಶನ ಪಡೆಯಲು ಉತ್ತರ ಕರ್ನಾಟಕದ ವಿಜಯಪುರ, ಕಲಬುರಗಿ, ಬೀದರ್, ಬಾಗಲಕೋಟೆ, ಗದಗ, ಬೆಳಗಾವಿ, ಧಾರವಾಡ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಲಕ್ಷಾಂತರ ಜನ ಭಕ್ತರು ಪಾದಯಾತ್ರೆಯ ಮೂಲಕ ತೆರಳುತ್ತಾರೆ. ಅದರಂತೆ ವಿಜಯಪುರ ಜಿಲ್ಲೆಯ ಪ್ರತಿ ಗ್ರಾಮಗಳಿಂದ ಮಲ್ಲಯ್ಯನ ಕಂಬಿ ತೆಗೆದುಕೊಂಡು ನೂರಾರು ಜನ ಭಕ್ತರು ಸುಕ್ಷೇತ್ರ ಶ್ರೀಶೈಲಕ್ಕೆ ಹೋಗುವುದು ಸಂಪ್ರದಾಯ. ಅದರಂತೆ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಶ್ರೀ ಮಲ್ಲಯ್ಯನ ಕಂಬಿ ತೆಗೆದುಕೊಂಡು ನೂರಾರು ಜನ ಭಕ್ತರು ಪಾದಯಾತ್ರೆಯ ಮೂಲಕ ತೆರಳಿದರು. ಇನ್ನು ಪ್ರತಿ ವರ್ಷದಂತೆ ಸಾಂಪ್ರದಾಯಿಕ ಪ್ರಕಾರ ಗ್ರಾಮದ ಮೂಲ ದೇವಾಲಯದ ಆವರಣದಲ್ಲಿ ಶ್ರೀ ಮಲ್ಲಿಕಾರ್ಜುನ ಕಂಬಿಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮದ ಎಲ್ಲ ಭಕ್ತರು ಸೇರಿ ಮುತ್ತೈದೆಯರು ಹಾಗೂ ಮಹಿಳೆಯರು ಹಾಗೂ ಪುರುಷರು ಸೇರಿ ವಾದ್ಯ ವೈಭವದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಆ ಕಂಬಿಯನ್ನ ಗ್ರಾಮದ ಶ್ರೀ ಹನುಮಾನ್ ದೇವಸ್ಥಾನಕ್ಕೆ ತರ್ತಾರೆ. ಅಲ್ಲಿ ಕೂಡ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು, ಮುತ್ತೈದೆಯರು ಸೇರಿ ಪಾದಯಾತ್ರೆ ಮೂಲಕ ಶ್ರೀಶೈಲಕ್ಕೆ ಹೋಗುವ ಭಕ್ತರ ಪ್ರಯಾಣ ಸುಖಕರವಾಗಿರಲಿ ಅಂತ ಶುಭ ಹಾರೈಸಿ ಅವರನ್ನ ಬೀಳ್ಕೊಡ್ತಾರೆ. ಪಾದಯಾತ್ರೆಯ ಮೂಲಕ ತೆರಳುವ ಭಕ್ತರಿಗೆ ಗ್ರಾಮದ ಅನೇಕರು ಪ್ರಸಾದದ ವ್ಯವಸ್ಥೆ ಮಾಡಿರ್ತಾರೆ. ಪಾದಯಾತ್ರೆಯ ಮೂಲಕ ಅನೇಕ ವೃದ್ಧರು, ಮಹಿಳೆಯರು, ಯುವಕರು, ಅಂಗವಿಕಲರು ತೆರಳುತ್ತಾರೆ. ಆದರೆ ಒಂದೂವರೆ ವರ್ಷದ ಪುಟ್ಟ ಮಗುವನ್ನ ಬಗಲಲ್ಲಿ ಹೊತ್ಕೊಂಡು ಸುಮಾರು ಆರುನೂರು ಕಿಲೋಮೀಟರ್ ದೂರದವರೆಗೆ ಬೆಟ್ಟ ಗುಡ್ಡ ಹತ್ತಿ ಸುಕ್ಷೇತ್ರ ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ದರ್ಶನ ಪಡೆಯಲು ಮುಂದಾದಾಗ ಮಹಿಳೆ ನಮ್ಮ N K S T V four ವಾಹಿನಿಯೊಂದಿಗೆ ಮಾತನಾಡಿ ತಮ್ಮ ಪಾದಯಾತ್ರೆಯ ಅನುಭವ ಹಂಚಿಕೊಂಡರು. Sachin Indi, N K S T V four, Vijayapura.
ಆಗಿರ್ತಕ್ಕಂಥ ಮಗುವನ್ನ ಹತ್ಕೊಂಡು ಅವರು ಸುಕ್ಷೇತ್ರ ಶ್ರೀಶೈಲದ ಮಲ್ಲಿಕಾರ್ಜುನ ದೇವರ ದರ್ಶನ ಪಡೆಯಲು ಅವ್ರು ಹೋಗ್ತಾ ಇದ್ದಾರೆ. ಅವ್ರು ಯಾರು ಏನು ಎಂಬುದನ್ನ ನಾವು ಅವರನ್ನೇ ಮಾತಾಡ್ಸೋಣ. ಅಕ್ಬರ್, ತಮ್ಮ ಹೆಸರು ಏನ್ರಿ?
ಆನಂದ್.
ಆನಂದ್. ಆ, ಈಗ ಈ ಮಗುವಿನ ತಗೊಂಡು ಹೋಗಕತ್ರಿ, ಉದ್ದೇಶ ಏನು?
ಜಡಿ ತೆಗಿಲಿಕ್ಕೆ ಹೊಂಟೇವಿ.
ಈಗ ನೀವೇನು ಒಂದು ರೀತಿ ಹ- ಹರಕೆ ಹೊತ್ತಿದ್ರೇನ್ರಿ?
ಇಲ್ರಿ, ಸುಮ್ಮ ಮಂದಿ ಸಂಗಟ ಹೊಂಟೇವಿ.
ಮ- ಮಂದಿ ಸಂಗಟ ಹೊಂಟೀರಿ.
ಮನಿ ದೇವ್ರ ಅದ್ರಿ, ಮಂದಿ ಸಂಗಟ ಹೊಂಟೇವಿ.
ಹಾ ಹಾ ಅಂದ್ರೆ ಈ ಮಗುವನ್ನ ಅಲ್ಲಿವರೆಗೆ ಹತ್ಕೊಂಡು ಹೋಗೋದು ಒಂದು ಕಷ್ಟ.
ಹ್ಮ್.
ಹಾ ರೀ?
ಹ್ಮ್.
ಹೌದಿಲ್ರಿ?
ಹ್ಮ್.
ಆ, ಅಂದ್ರ ಇಂಥ ಒಂದು ಇದು ಹೆಂಗ್ ಬರ್ತದ ದೇವ್ರನ್ನ ಇದೇ ಟೈಪ್ ನಾವು ಆ ಮಗುವಿನ ಹೊತ್ಕೊಂಡು ಹೊ- ಹೊತ್ಕೊಂಡೆ ಹೋಗಿ ಚಿಂದ್ರ ಅಲ್ಲಿ ದೇವರ ದರ್ಶನವನ್ನು ಮಾಡ್ಕೋಬೇಕಂತ.
ದೇವ್ರ ಕರ್ಸೋಣಂದ್ರ ಹೊಂಟಿದೇವಿ.
ಹಾ ಹಾ ದೇವರ ದರ್ಶನನ ಅದಕ್ಕೆ ಹೊಂಟೀರಿ.
ಹ್ಮ್.
ಹಾ ಹಾ ತಮ್ಮ ಹೆಸರು ರೀ?
ಮಾನಂದ.
ಮಾನಂದ ರೀ. ಇದಿಷ್ಟು ಅವ್ರು ಹೇಳ್ತಕ್ಕಂಥದ್ದು. ನಮಗೆ ಬಹುದಿನಗಳ ನಂತರ ಒಂದು ಮಗು ಆಗಿದೆ. ಆ ಹರಕೆಯನ್ನು ತೀರಿಸಲು ನಾವು ಆ ಮಗುವನ್ನ ಹತ್ಕೊಂಡೆ ಅಲ್ಲಿ ಸ- ಸುಕ್ಷೇತ್ರ ಶ್ರೀಶೈಲದ ಮಲ್ಲಿಕಾರ್ಜುನ ದೇವಾಲಯದಲ್ಲೇ ಜಡಿ ತೆಗಿಬೇಕನ್ನುವಂಥ ನಮ್ಮದು ಒಂದು ಹರಕೆ ಇತ್ತು. ಆ ಹರಕೆಯನ್ನ ಮುಟ್ಟಿಸಲು ನಾವು ಈಗ ಶ್ರೀಶೈಲಕ್ಕೆ ಪಾದಯಾತ್ರೆ ಮೂಲಕ, ತಡವಲ್ಗ ಮಾರ್ಗವಾಗಿ ಪಾದಯಾತ್ರೆ ಮೂಲಕ ನಾವು ತೆರಳುತ್ತಾ ಇರುವಂತ ಮಾತನ್ನ ಆ ಅಮ್ಮವರು ಹೇಳಿರುವಂಥದ್ದು. Sachin Indi, N K S T.